ಕನ್ನಡ ಸಾಹಿತ್ಯ ಪರಿಷತ್ ಬೆಂಗಳೂರು ವತಿಯಿಂದ ಬೆಳಗಾವಿ ಜಿಲ್ಲೆಯ ಹದಿನಾರನೆಯ ಜಿಲ್ಲಾ ಸಾಹಿತ್ಯ ಸಮ್ಮೇಳನವು ಮೂಡಲಗಿ ಪಟ್ಟಣದಲ್ಲಿ ಜರುಗಿತು. ಸಮ್ಮೇಳನದ ಸರ್ವಾಧ್ಯಕ್ಷರಾದ ಪ್ರೊಫೆಸರ್ ಚಂದ್ರಶೇಖರ ಕಿ ಹಾಗೂ ಜಿಲ್ಲಾಧ್ಯಕ್ಷೆ ಮಂಗಲಾ ಮೇಟಗುಡ್ಡ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರವಿವಾರ ನಡೆದ ಮೂರನೆಯ ಗೋಷ್ಠಿಯಲ್ಲಿ ಅಧ್ಯಕ್ಷತೆಯನ್ನು ಸ. ಸುಳಕೋಡೆ ಅವರು ವಹಿಸಿದ್ದು, ಗೋಕಾಕದ ಸಾಹಿತಿಗಳಾದ ಈಶ್ವರ ಮಮದಾಪುರ ಅವರು ಮತ್ತು ಅತಿಥಿಗಳಾಗಿ ಗೋಕಾಕದ ಮಹಾಲಿಂಗ ಮಂಗಿ, ರಾಯಬಾಗದ ಶಿವಾನಂದ ಬೆಳಕೂಡ, ಮೂಡಲಗಿಯ ಬಾಲಶೇಖರ ಬಂದಿ ವಹಿಸಿದ್ದರು. ಈ ವೇಳೆ ಬೆಳಗಾವಿಯ ವೀರಭದ್ರಪ್ಪ ಅಂಗಡಿ, ಅಥಣಿಯ ದೀಪಕ ಶಿಂದೆ, ಚಿಕ್ಕೋಡಿಯ ವಿರೂಪಾಕ್ಷ ಕಮತೆ, ರಾಯಬಾಗದ ಮೌಲಾಲಿ ಶೇಖ, ರಾಯಬಾಗದ ಕುಮಾರಿ ಮಹಾದೇವಿ ಒಡೆಯರ್ ಸೇರಿದಂತೆ ಜಿಲ್ಲೆಯ ವಿವಿಧ ತಾಲೂಕಿನ ಒಟ್ಟು ನಲವತ್ತು ಕವಿಗಳು ತಮ್ಮ ಕವನ ವಾಚನ ಮಾಡಿದರು. ಕಾರ್ಯಕ್ರಮ ಸ್ವಾಗತವನ್ನು ಶ್ರೀದೇವಿ ಉಕ್ಕಲಿ, ನಿರೂಪಣೆಯನ್ನು ಭಾಗೀರಥಿ ಕುಳಲಿ, ವಂದನಾರ್ಪಣೆಯನ್ನು ಈರಣ್ಣ ಶಿರಗಾಂವಿ ನೆರವೇರಿಸಿದರು.
ಆದ ಮೋಸ, ನಂಬಿಕೆಗೆ ಆದ ದ್ರೋಹದ ಜೊತೆಗೆ ಹಿಡಿ ಪ್ರೀತಿಯನ್ನು ಮೊಗೆ ಮೊಗೆದು ಹಂಚಿ ಇದ್ದಕ್ಕೆ ಸಿಕ್ಕ ಬಹುಮಾನ ಕ್ರೂರವಾದ ಕೊಲೆ. ನಿನ್ನ ಮೋಹಿಸಿದ ತಪ್ಪಿಗೆ ಅಪ್ಪ ಅಮ್ಮನ ತೊರೆದು ತನ್ನನ್ನೇ ತಾನು ಅರ್ಪಿಸಿಕೊಂಡದ್ದಕ್ಕೆ ಕೊಲೆ ಮಾಡಿ ಫ್ರಿಡ್ಜ್ನಲ್ಲಿ ಇಟ್ಟ ಕ್ರೂರಿಯೇ, ಹೇಳು, ನೀನು ಮಾಡಿದ್ದು ಸರಿಯೇ? ಅದಷ್ಟು ತುಂಡುಗಳ ಕತ್ತರಿಸಿ ಬಿಸುಟು ಹಾಯಾಗಿದ್ದೆ. ಅದಷ್ಟು ತುಂಡುಗಳಾಗಿ ಕತ್ತರಿಸಿ ಬೀಸುಟು ಹಾಯಾಗಿದ್ದೆ ನೀನು. ನಿನ್ನ ದೇಹದ ದಾಹಕ್ಕೆ, ಕಾಮದ ಹಸಿವಿಗೆ ಆ ಮುಗ್ಧ ನಗುವನ್ನೇ ಇಲ್ಲವಾಗಿಸಿದೆಯಲ್ಲ ಅಫ್ತಾಬ್, ಹೇಳು, ನೀನು ಮಾಡಿದ್ದು ಸರಿಯೇ?